ಸರ್, ನಿಮ್ಮ ಹೆಸರು?
ಮೊಹಮ್ಮದ್ ಶರೀಫ್ ಅಂತ.
ಈ ವಾರ್ಡ್ ನಂಬರ್ ಎಷ್ಟು?
7.
ಕೌನ್ಸಿಲರ್ ಹೆಸರು?
ನಾಗ ಅಂತ, ನಾಗಣ್ಣ ಅಂತ.
ಸರ್, ನಿಮ್ಗೆ ಏನು ಸಮಸ್ಯೆ ಇದೆ ನಿಮ್ಮ ವಾರ್ಡಲ್ಲಿ?
ಈ ನೀವೇ ನೋಡಿ ಸರ್, ಇಲ್ಲೆಲ್ಲ ನೋಡ್ತಾ ಇಲ್ವಾ? ನೀರದು ಚರಂಡಿ ಪ್ರಾಬ್ಲಮ್ ಇಲ್ಲ. ರೋಡ್ ನೋಡಿ, ಇಲ್ಲಿ ರೋಡ್ ಹೋಗಕ್ ಬರಕ್ಕೆ ರೋಡ್ ಸರಿ ಇಲ್ಲ. 5 ವರ್ಷದಿಂದ ಹೇಳ್ತಾ ಇದ್ವಿ, ಯಾರು ಬರೋರಿಲ್ಲ, ಕೇಳೋರಿಲ್ಲ. ಇದೆಲ್ಲ ಪ್ರಾಬ್ಲಮ್ ಇದೆ. ನೀವೇ ನೋಡ್ತಾ ಇಲ್ವಾ? ನೋಡಿ ಇಲ್ಲಿ, ನೋಡಿ ಇಲ್ಲಿ, ಈ ಕಡೆ ಬಿಡಿ ನೋಡಿ, ನೀರೇನು ಹೋಗ್ತಾ ಇಲ್ವಾ? ಎಲ್ಲ ಜಾಮು, ಚರಂಡಿ ಸರಿ ಇಲ್ಲ.
UGD collection ಇದೆಯಾ ನಿಮ್ಮ ಹತ್ರ?
ಇಲ್ಲ ಸರ್, ಅದೂ ಇಲ್ಲ. ಆ ಸಹ ಪ್ರಾಬ್ಲಮ್.
ಎಲ್ಲಿ ಬಿಟ್ಟಿದ್ದೀರಾ UGDದು? ಬಾತ್ರೂಮ್ದು ಕಲೆಕ್ಷನ್ ಎಲ್ಲಿ ಬಿಟ್ಟಿದ್ದೀರಾ?
ಇದು ಚರಂಡಿಯಲ್ಲಿ ಬಿಟ್ಟಿದ್ದೀವಿ ಸರ್.
ಚರಂಡಿಗೆ ಬಿಟ್ಟಿದ್ದೀರಾ?
ಹಾಂ, ಚರಂಡಿ ಬಿಟ್ಟು.
ಏನೋ ನಿಮ್ಗೆ ಸಮಸ್ಯೆ ಆಗ್ತದೆ?
ಸಮಸ್ಯೆ ಅಲ್ವಾ, ಅವು ಮಕ್ಕಳಿಗೆಲ್ಲ ಜ್ವರ, ಇದು ಸೊಳ್ಳೆ ಕಾಟ ಜಾಸ್ತಿ.
ಮುನ್ಸಿಪಾಲ್ಟಿಗೆ ಏನೋ ಕಂಪ್ಲೇಂಟ್ ಮಾಡಿಲ್ವಾ ನೀವು?
ಎಲ್ಲಿ ಸರ್, ಎಲ್ಲ ಮಾಡಿದ್ರೆ ಯಾರು ಯಾರು ಬಂದು ನೋಡ್ತಾನೆ ಇಲ್ಲ. ನೋಡಿ, ಅವ್ರು ನೋಡ್ತಾ ಇದ್ರು ಕೆಲಸ ಯಾರು ಮಾಡ್ತಾ ಇಲ್ಲ ಇಲ್ಲಿ.
ಮತ್ತೆ ಯಾರು ವಿಸಿಟ್ ಮಾಡ್ತಿಲ್ವಾ ಮುನ್ಸಿಪಾಲ್ಟಿ ಅವರಾಗ್ಲಿ ಕೌನ್ಸಿಲರ್ ಆಗಲಿ?
ಯಾರು ಬಂದಿಲ್ಲ ಸರ್, ಯಾರು ಬಂದಿಲ್ಲ ನೋಡಿ ನೀವು.
ಇದುವರೆಗೂ MLA ಗಮನಕ್ಕೆ ಏನು ತಂದಿಲ್ವಾ ನೀವು?
ಹೋಗಿರ್ಬೋದು ಮೋಸ್ಟ್ಲಿ, ನನ್ಗೆ ಗೊತ್ತಿಲ್ಲ ಅದು. ಈಗ ನೀವೇ ನೋಡ್ತಾ ಇಲ್ವಾ ರೋಡಲ್ಲಿ?
ಅಲ್ಲ ಅಲ್ಲ ಅಲ್ಲ, ನೀವು ತಿಳಿಸಿದ್ದೀರಾ? MLA ಗಮನಕ್ಕೆ ತಂದಿದ್ದೀರಾ?
ಗಮನ MLA ಅಷ್ಟು ನಾವು ಹೋಗಿಲ್ವಾ? ಇಲ್ಲ, ಬರೀ ದೊಡ್ಡವ್ರು ಬಂದಾಗೆಲ್ಲ ಬರ್ತೀವಿ, ಮಾಡ್ತಾರೆ ಕೌನ್ಸಿಲ್.
MLA ಎಲ್ಲಿ ಸರ್ ಹೋಗೋದು? MLA ಹತ್ರ ಅವ್ರು ಬರಲ್ಲ, ಕೇಳಲ್ಲ. 4 ವರ್ಷನೂ 3.5 ವರ್ಷನೂ ಆಗ್ತಾ ಇದೆ MLA ಆಗಿ, ಒಂದು ಸತಿನೂ ವಿಸಿಟ್ ಮಾಡಿಲ್ಲ. ನಮ್ಮ ಏರಿಯಾ ಹೆಂಗಿದೆ ಅಂತ ಕೇಳಿಲ್ಲ. ಹೆಂಗಿರೋದು? ಮುನ್ಸಿಪಾಲ್ಟಿ ಗಾಡಿ ಬರಲ್ಲ ಇಲ್ಲಿ, ಪಕ್ಕದಲ್ಲಿ ಬರುತ್ತೆ, ಇಲ್ಲೂ ಬರಲ್ಲ. ನಾವು ಏನು ಮಾಡೋದು, ಏನು ಹೇಳೋದು? ಕಸ ಇಲ್ಲ ಹಾಕೋದು ನಾವು. ರೆಸ್ಪಾನ್ಸ್ ಇಲ್ಲ MLAದು. MLA ಚೆನ್ನಾಗಿಲ್ಲ ನಮ್ಮ MLA.
Councillor?
ಕೌನ್ಸಿಲರ್ದು ಏನಿದೆ ಸರ್? MLA ಮಾಡಿದ್ರನ್ನಲ್ಲ ಕೌನ್ಸಿಲ್ ಮಾಡಿಸೋದು. ಹಾಂ, ಅವ್ರದ್ದು ವಾರ್ಡ್ ಇದೆ, ಅವರು ಬರು ನೋಡಲ್ಲ. ಏನು ಮಾಡೋದು? ಕಂಪ್ಲೇಂಟ್ ಮಾಡಿದ್ರೆ ಯಾವಾಗನ ಬರ್ತಾರೆ, ಇಲ್ಲಾಂದ್ರೆ ಬರಲ್ಲ. ನಮ್ಮ ಪರಿಸ್ಥಿತಿ ಏನಾಗೋದು? ಯಾರು ಕೇಳೋವಲ್ಲ. ಯಾರು ನೋಡಿ, ಚರಂಡಿ ಹೆಂಗಿದೆ? ಒಂದು ಚರಂಡಿ ಇಲ್ಲ. ಆ ದೊಡ್ಡ ಚರಂಡಿ ಅಲ್ಲಿದೆ, ಆ ಮಸಾಣನಲ್ಲಿ ದೊಡ್ಡ ಚರಂಡಿ, ಲೈಟ್ ಇಲ್ಲ, ಟ್ರಾನ್ಸ್ಫರ್ ಚೆನ್ನಾಗಿಲ್ಲ ಇಲ್ಲಿ, ಡಬಲ್ ಕಲೆಕ್ಷನ್ ಬರುತ್ತೆ, ಕೇಳೇ ಇಲ್ಲ. MLAನಲ್ಲ ಇಲ್ಲ ಮಾಡಬೇಕಲ್ಲ ಅದು. MLA response ಅಲ್ಲ ಅದು.
ನೀವು MLA ಗಮನಕ್ಕೆ ತರಬೇಕಾಗಿತ್ತು.
ಹೆಂಗ್ ಸರ್ ತರೋದು ಹೇಳೋ ಸರ್? ಅವ್ರು ಎಲ್ಲಿ ಸಿಗ್ತಾರೆ ಸರ್ ಅವರು?
ಕೌನ್ಸಿಲರ್ ಮುಖಾಂತರ ತರ್ಬೋದಾಗಿತ್ತಲ್ಲ.
ಹೌದು ಸರ್, ಅವರು ಬೇರೆ ಪಾರ್ಟಿ, ಅವರು ಬೇರೆ ಪಾರ್ಟಿ. ಹೆಂಗ್ ಸರ್ ಹೇಳೋದು? MLA ಬರ್ಬೇಕು ಸರ್, MLAಗೆ ಓಟ್ ಬೇಕು. ಹಾಂ, ಕೆಲಸ ಬೇಡವಾ?
ಯಾರು ರೆಸ್ಪಾನ್ಸ್ ಅದು? MLAದಲ್ಲ ರೆಸ್ಪಾನ್ಸು. ಯಾರು ಬಂದು ಕೇಳ್ತಾರೆ ಸರ್ ನಮಗೆ? ಹಾಂ, ಏನು ದುಡ್ಡು ತಗೋಬಿಟ್ಟು ಓಟ್ ಹಾಕಿದ್ದೀವ ನಾವು? ಇಲ್ಲ ಅಲ್ಲ, ಓಟ್ ಕೇಳಿದ್ವಿ, ಓಟ್ ಹಾಕಿದ್ದೀವಿ. ಕೆಲಸ ಮಾಡಬೇಕಲ್ಲ, ಅವ್ರ ಜವಾಬ್ದಾರಿ ಅಲ್ಲ ಒಂದು MLAದು. ಹಾಂ, ಮತ್ತೆ ಯಾರು ಮಾಡ್ತಾರೆ? ಈ ಏರಿಯಾನಲ್ಲಿ ಕೇಳೇ ಇಲ್ಲ, ಯಾರೂ ಇಲ್ಲ. ಒಂದು ರಸ್ತೆ ಯಾವ್ದನ್ನ ನೋಡಿ ನೋಡಿ, ಒಂದು ರಸ್ತೆ ಚೆನ್ನಾಗಿಲ್ಲ. 25 ಅಡಿ ರಸ್ತೆ ಇದು, ಒಂದು ಚರಂಡಿ ಇಲ್ಲ. ಏನು ಮಾಡೋದು? ಯಾರು ಕೇಳೋರು? ಯಾರು ರೆಸ್ಪಾನ್ಸ್ ಅದು?
ಮಳೆ ಬಂದರೆ ಹೆಂಗೆ ನಿಮಗೆ?
ಮಳೆ ಬಂದರೆ ಏನು ಓಡೋಕ್ಕಾಗಲ್ಲ, ಏನಿಲ್ಲ.
ನೀರು ಬರ್ತಾ ಇದೆಯಾ ಮನೆಗಳಿಗೆ?
ನೀರು ಮಾತ್ರ ಅನುಕೂಲ ಮಾಡಿಕೊಟ್ಟಿದ್ದಾರೆ ಪಾಪ, ಯಾರೋ ಕೌನ್ಸಿಲರ್ ಮಾಡಿಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ ನೀರುದು.
ನೀರಿನ ಸಮಸ್ಯೆ ಏನಿಲ್ಲ, ರಸ್ತೆ.
ರಸ್ತೆ ಮಳೆ ಬಿದ್ದರೆ ನೀರು ಹೋಗೋಕ್ಕಿಲ್ಲ, ಒಂದು ಚರಂಡಿ ಇಲ್ಲ. ನಾವು ಸ್ವಂತ ಮಾಡಿಸಿರೋದು ಚರಂಡಿ ಇದು.
ಹಾಂ ಹಾಂ ನೀವು ಸ್ವಂತ ಮಾಡಿಸ್ಕೊಂಡು?
ಹೌದು.
ಓಕೆ ಓಕೆ
UDD ಇಲ್ಲ, ಏನು ಎಲ್ಲಿ ಕಲೆಕ್ಷನ್ ಕೊಡೋದು ನಾವು, ಹೆಂಗಿರೋದು?
ಹಾಂ ಹಾಂ
ಹಾಂ, ಯಾರು ರೆಸ್ಪಾನ್ಸ್ ಅದಕ್ಕೆ?
ಈಗ ನೀವು ಮುಖ್ಯವಾಗಿ ಏನಂದ್ರೆ ಚರಂಡಿ ವ್ಯವಸ್ಥೆ, UGD ವ್ಯವಸ್ಥೆ ಮತ್ತೆ ರಸ್ತೆ ವ್ಯವಸ್ಥೆ
ಚರಂಡಿ, road.
ಹೌದು.
ಇಷ್ಟ ಆಗಬೇಕು.
ಹೌದು, ಬೇಕು ಸರ್ ನಮಗೆ. ರೋಡ್ ನೋಡಿ ಸರ್ ಹೆಂಗಿದೆ. ಮುಲ್ಬಾಲ್ ತಾಲೂಕು ಕೋಲಾರ ಡಿಸ್ಟಿಕ್ನಲ್ಲಿ ಹಂಗೆ ಅಷ್ಟು ಕಂಡಮ್ ರೋಡ್ ಇಲ್ಲ, ಅಷ್ಟು ರೋಡ್ ಕಂಡಮ್ ಇದೆ ಇಲ್ಲಿ.
ಮಳೆ ಬಂದ್ಬಿಟ್ರೆ ಗಾಡಿ ಯಾವುದು ಹೋಗೋದಿಲ್ಲ ಇಲ್ಲಿ.
Okay okay okay, thank you sir. Sir, ನಿಮ್ಮ ಹೆಸರು?
Akhil Pasha.
Ward number?
7.
Councillor ಹೆಸರು?
Naga.
Sir, ಇಲ್ಲಿ ನಿಮ್ಮ ವಾರ್ಡಲ್ಲಿ ಏನು ಸಮಸ್ಯೆ ಇದೆ ನಿಮಗೆ?
ಸರ್, ಏನು ಸಮಸ್ಯೆ ಏನಿಲ್ಲ, ಬಟ್ ನಮ್ಗೇನು ಫೆಸಿಲಿಟಿ ಇಲ್ಲ ಸರ್ ಇಲ್ಲಿ. ಕಸ ಎಲ್ಲ ಡೈಲಿ ಇಲ್ಲಿ ಬರುತ್ತೆ, ಗಾಡಿ ಬರಲ್ಲ, ವಾಸನೆ ಕಿರೋಕ್ಕಾಗಲ್ಲ. ಇದು ಎಲ್ಲ ಚರಂಡಿ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ಎಲ್ಲ ಸ್ನೇಕ್ಸ್ ಎಲ್ಲ ಬಂದು ಸೇರಿಬಿಡುತ್ತೆ. ನಮ್ಮದು ಫುಟ್ವೇರ್ ಗೋಡನ್ ಇದೆ, ಅದ್ರ ಒಳಗಡೆ ಎಲ್ಲ ಬಂದುಬಿಡುತ್ತೆ.
ಓಕೆ
ಎಲ್ಲ ಒಂದು 15 ಡೇಸ್ಗೆಲ್ಲ ಒಂದು ಸರಿ ಸ್ನೇಕ್ಸ್ ಎಲ್ಲ ಬಂದುಬಿಡುತ್ತೆ.
ಓಕೆ
ಎಲ್ಲ ನಾವು ಕರೆಸ್ಬಿಟ್ಟು ಇಡೋವ್ರಿಗೆ ಅದು ಸ್ನೇಕ್ಸ್ ಎಲ್ಲ ಇದು ಮಾಡೋದು.
ಓಕೆ ಓಕೆ
ತುಂಬ ಏನು ಫೆಸಿಲಿಟಿ ಇಲ್ಲ ಸರ್ ಈ ವಾರ್ಡಲ್ಲಿ.
ಹಾಂ ಹಾಂ ಕೌನ್ಸಿಲರ್ ಗಮನಕ್ಕೆ ಏನು ತಂದಿಲ್ಲ ನೀವು?
ಮಳೆ ಬಂದರೆ ಸರ್ ಹೇಳಿದ್ರು ಇಲ್ಲ ವಾರವರು, ಅವ್ರು ಏನು ಗಮನಕ್ಕೆ ತಗೊಂಡು ಬರ್ತಾ ಇಲ್ಲ ಸರ್ ಅವರು.
ಮತ್ತೆ ಮುನ್ಸಿಪಾಲ್ಟಿ ಗಮನಕ್ಕೆ ಏನು ತಂದಿಲ್ವಾ?
ಇಲ್ಲ ಸರ್, ಮುನ್ಸಿಪಾಲ್ಟಿ ಇಲ್ಲ ಸರ್.
ಕಂಪ್ಲೇಂಟ್ಸ್ ಏನು ಕೊಟ್ಟಿಲ್ಲ ನೀವು? ಹಾಂ ಹಾಂ ಈಗ ಮುಖ್ಯವಾಗಿ ನಿಮ್ಗೆ ಏನು ಸಮಸ್ಯೆ?
ರೋಡ್ ಇಲ್ಲ ಸರ್, ಮೇನ್ ರೋಡ್ ಇಲ್ಲ.
ಮೇನ್ ರೋಡು
ಹಾಂ, ಮತ್ತು ಚರಂಡಿ ಇಲ್ಲ ಇಲ್ಲಿ.
ಮತ್ತೆ UGD collection ಎಲ್ಲ ರಸ್ತೆಯಲ್ಲಿ ಬಿಟ್ಟಿದ್ದಾರಾ?
ಎಲ್ಲ ರೋಡ್ ಮೇಲೆ ಬಿಟ್ಟಿದ್ದಾರೆ ಸರ್, ಅದು ರಸ್ತೆಯಲ್ಲಿ ಬಿಟ್ಟಿದ್ದಾರೆ.
ಇದು ಚರಂಡಿಯಲ್ಲಿ.
ಹಾಂ, ಚರಂಡಿಯಲ್ಲಿ ಬಿಟ್ಟಿದ್ದಾರೆ, ವಾಸನೆ ಕಿರಕ್ಕಾಗ್ತಾ ಇಲ್ಲ.
ಈಗ ನಿಮಗೆ ಮೇಯ್ನು ರೋಡು, UGD ಮತ್ತೆ ಚರಂಡಿ ಕ್ಲೀನಿಂಗ್ ಮತ್ತೆ ಕಸದ ಗಾಡಿ.
ಹೌದು ಹೌದು. ಕಸ ನೋಡಿ ಹೆಂಗಿದೆ ನೋಡಿ, ಅಲ್ಲಿ ಎಲ್ಲ ಫುಲ್ ಸೇರ್ಕೊಂಡು ಬಿಡುತ್ತೆ ಕಸ, ವಾಸನೆ ಕಿರಕ್ಕಾಗಲ್ಲ. ಗಾಳಿ ಬಂದರೆ ಎಲ್ಲ ಒಳಗಡೆ ಬರುತ್ತೆ ಕಸ.
ಅರ್ಷಿ ಅಂಜುಮ್.
ವಾರ್ಡ್ ನಂಬರ್ ಎಷ್ಟು?
7.
ಕೌನ್ಸಿಲರ್ ಹೆಸರು?
ಕೌನ್ಸಿಲರ್ ನಾಗ.
ಹಾಂ ಹಾಂ ಅಮ್ಮ, ಈಗ ನಿಮ್ಗೆ ಏನು ಸಮಸ್ಯೆ ಇದೆ ನಿಮ್ಮ ವಾರ್ಡಲ್ಲಿ?
ನಾವು ಬಂದು ಇಲ್ಲಿ 15 ಇಯರ್ಸ್ ಆಯಿತು. ಆವಾಗಿಂದ ಹಿಂಗೆ ಇದೆ, ಏನು ಡೆವಲಪ್ ಮಾಡಲಿಲ್ಲ ಅವರು. ಯಾರು ಒಂಚೂರು ಈ ಕಡೆ ಬರಲ್ಲ ಯಾರು.
ಹಾಂ ಹಾಂ ಹಾಂ,
ಗುಡ್ಸೋಕ್ಕೆ ಇದು ಈ ಗಲೀಜಿ ನೋಡ್ತಾ ಇದ್ದೀರಲ್ಲ, ಅಷ್ಟು ಇಯರಿಂದ ಹಿಂಗೆ ಇದೆ.
ಹೌದು. ನೀವು ಕೌನ್ಸಿಲರ್ ಗಮನಕ್ಕೆ ತಂದಿಲ್ವಾ?
ಹೇಳ್ತೀವಿ, ಎಲೆಕ್ಷನ್ ಮುಂದೆ ಎಲ್ಲ ರೆಡಿ ಮಾಡ್ತೀವಿ ಅಂತ ಇದು ಅದು ಹೇಳ್ತಾರೆ, ಆಮೇಲೆ ತಿರ್ಗಾ ಅದೇ ಹಂಗೆ ಬಿಟ್ಬಿಡ್ತಾರೆ.
ಹಾಂ. ಮತ್ತೆ ನಿಮ್ಮ ಮುನ್ಸಿಪಾಲ್ಟಿ ಗಮನಕ್ಕೆ ಏನು ತಂದಿಲ್ವಾ ನೀವು?
ಹ್ಞೂ.
ನಗರಸಭೆ ಗಮನಕ್ಕೆ ಏನು ತಂದಿಲ್ಲ? ಈಗ ನಿಮಗೆ UGD collection ಎಲ್ಲಿ ಬಿಟ್ಟಿದ್ದೀರಾ ನೀವು?
ಇಲ್ಲೇ ನಾಲೆಗೆ, ಮೋರಿಗೇನೆ.
ಅಂದರೆ ಚರಂಡಿಗೆ ಬಿಟ್ಟಿದ್ದೀರಾ?
ಹಾಂ,
ಇದರಿಂದ ನಿಮಗೆ ವಾಸನೆ ಏನು ಅನ್ಸಲ್ವಾ ನಿಮಗೆ?
ಬರುತ್ತೆ, ಏನು ಮಾಡಬೇಕು?
ಮತ್ತೆ ಹೆಲ್ತ್ ಇಶ್ಯೂ?
ಹಾಂ, ಹೆಲ್ತ್ ಡೈಲಿ ಇದೆ.
ಹೆಲ್ತು?
ಏನಾದರೂ ಹೆಲ್ತ್ ಇಶ್ಯೂ ಇದ್ದರೆ ಆಸ್ಪತ್ರೆಗೆ ಹೋಗ್ತೀವಿ ಅಷ್ಟೇ. ಅವ್ರಿಗೆ ಏನು
ಹಾಂ ಹಾಂ ಹಾಂ
ಮುಲ್ಬಾಗಲಲ್ಲಿ ಇಷ್ಟೊಂದು ಥರ್ಡ್ ಕ್ಲಾಸ್ ಏರಿಯಾ ಎಲ್ಲೂ ಇಲ್ವಾ ನನಗೆ ಅನ್ನಿಸ್ತಾ ಅಷ್ಟೇ, ಅಷ್ಟು ಗಲೀಜಿದೆ.
ಹಾಂ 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 ಹಾಂ. ಈಗ ನಿಮಗೆ ಮುಖ್ಯವಾಗಿ ಏನಾಗಬೇಕಾಗಿತ್ತು ಇಲ್ಲಿ ಮೈನ್?
ರೋಡ್ ಬೇಕು, ಇದು ಚರಂಡಿ ಎಲ್ಲ ಕ್ಲೀನ್ ಇರಬೇಕು, ಅದೆಲ್ಲ ಅದು ಗಲೀಜಿ ಡಸ್ಟ್ ಎಲ್ಲ ಇದು ಇಲ್ಲಿ ಯಾರು ಬರೋದಿಲ್ಲ.
ಹಾಂ ಹಾಂ ಹಾಂ
ಅಲ್ಲೆಲ್ಲ ನೋಡಿ,
ಹಾಂ, ಓಕೆ ಓಕೆ. ಹಾಂ,
ಕಸ ಎಲ್ಲ ಬಿಸಾಕೋದು ಅಲ್ಲೇ.
ಅಲ್ಲೇ ಮುನ್ಸಿಪಾಲ್ಟಿಯಿಂದ ಡಿಸ್ಪ್ಲೇ ಇದು ಮುನ್ಸಿಪಾಲ್ಟಿಯಿಂದ ಕಸದ ಗಾಡಿ ಬರ್ತಿಲ್ವಾ?
ಒಂದು ಡಿಸಿಪ್ಲಿನ್ ಇಲ್ಲ ಇಲ್ಲಿ, ಏನು ಬರಲ್ಲ. ಒಂಚೂರು ನಾವು ನೋಡಲೇ ಇಲ್ಲ ಈ ಕಡೆ.
ಕಸದ ಗಾಡಿ 15 ವರ್ಷದಿಂದ ನೋಡೇ ಇಲ್ಲ.
15 ವರ್ಷದಿಂದ ಇಲ್ಲ. ಇವಾಗಾದರೂ ಡೆವಲಪ್ ಆಗಿದೆಯಲ್ಲ, ಆವಾಗೂ ಇವಾಗಲೂ ಬಂದಿಲ್ಲ.
ಹೌದು. ಹಾಂ ಹಾಂ ಹಾಂ, ಬಂದಿಲ್ಲ ಬಂದಿಲ್ಲ. ಹಾಂ ಹಾಂ ಹಾಂ
ಯಾರು ಬರಲ್ಲ, ಯಾರು ಕೇಳೋದಿಲ್ಲ, ಏನೂ ಇಲ್ಲ ಇದರಲ್ಲಿ.
ಹಾಂ,
ಹಾವು ಎಲ್ಲ ಬರುತ್ತೆ ಮನೆಯಲ್ಲಿ, ಒಳಗಡೆ ಎಲ್ಲ ಬಂದ್ಬಿಡುತ್ತೆ ಗಲೀಜಿಂದ.
ಓಕೆ ಓಕೆ.
ಮಳೆ ಬಿದ್ದರೆ ಇನ್ನೂ ಜಾಸ್ತಿ, ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ.
ಹಾಂ ಹಾಂ ಹಾಂ
ನಾವು ಹಂಗೂ ಓನ್ ಮನೆ ಅಲ್ಲ, ಸುಮ್ಮನೆ ಇದ್ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ, okay okay, thank you.
Thank you.
ನೋಡಿ, ಇದು ಮುಳಬಾಗಿಲಿನ ವಾರ್ಡ್ ನಂಬರ್ 7ನೇ ವಾರ್ಡ್ ಇದು. ಈ ಒಂದು ವಾರ್ಡ್ನಲ್ಲಿ ಸುಮಾರು ನಿವಾಸಿಗಳಲ್ಲಿ ವಾಸಿಸ್ತಿರ್ತಾರೆ. ಆದರೆ ಇಲ್ಲಿ ಚರಂಡಿ ವ್ಯವಸ್ಥೆ ಇರೋದಿಲ್ಲ ಮತ್ತು UGD ಕಲೆಕ್ಷನನ್ನು ಚರಂಡಿಗೆ ಬಿಟ್ಟಿರ್ತಾರೆ. ಸುಮಾರು 15 ವರ್ಷದಿಂದ ಇಲ್ಲಿ ಯಾವುದೇ ನಗರಸಭೆಯಿಂದ ಆಗಲಿ, ಯಾವುದೇ ಸರ್ಕಾರದಿಂದ ಯಾವುದೇ ರೀತಿಯ ರಸ್ತೆಗಳಾಗಲಿ ಮತ್ತು ಚರಂಡಿ ವ್ಯವಸ್ಥೆ ಆಗಲಿ ಮಾಡಿರೋದಿಲ್ಲ. ಆದಷ್ಟು ಬೇಗ ಸಂಬಂಧಪಟ್ಟ ನಗರಸಭೆ ಮತ್ತು ಜಿಲ್ಲಾಡಳಿತ ದಯವಿಟ್ಟು ಈ ಒಂದು ಸಾರ್ವಜನಿಕರಿಗೆ ಏನು ವಾರ್ಡ್ ನಂಬರ್ 7 ಮುಳಬಾಗಿಲು ಪುರಸಭೆಗೆ ಸೇರುವಂಥ ಈ ಒಂದು ವಾರ್ಡಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕಂತ ನಮ್ಮ ಜನಸುದ್ದಿ ವಾಹಿನಿಯಿಂದ ನಮ್ಮದೊಂದು ಮನವಿ.